ಶ್ರೀ ಮೋಕ್ಷ ಕಲ್ಯಾಣ ಸಂಪುಟ ಸೋಪಾನ ಎರಡು. ಛಿದ್ರವಾಗಿ ಅಜ್ಞಾನ ಪರ್ವತವು ಅರಳಿತಾ ಶ್ರದ್ಧಾ ಪುಷ್ಪವು. ಮಹಾವೀರ ಮಹಾದರ್ಶನ ಕಾವ್ಯರಚನೆ ಡಾಕ್ಟರ್ ಲತಾ ರಾಜಶೇಖರ್, ಕಾವ್ಯವಾಚನ ವ್ಯಾಖ್ಯಾನ ವಿದ್ಯಾವಾಚಸ್ಪತಿ doctor H P Mohanakumara Shastri. ಆಗಮಿಸಿದ್ದನ ಸೋಮಿಲಾರ್ಯನ ಯಜ್ಞೋತ್ಸವಕ್ಕೆ ಇಂದ್ರಭೂತಿಯ ತಮ್ಮ ಅಗ್ನಿಭೂತಿಯೋ ಪ್ರಚಂಡ ಜ್ಞಾನಿಯನಿಸೇ ಅವನು ವೇದೋಪನಿಷತ್ತು ಮತ್ತ ಕರ್ಮಕಾಂಡಕ್ಕೆ ಗುರುವಾಗಿದ್ದನವನು ಐನೂರು ಶಿಷ್ಯರಿಗೆ. ಅಂತೆ ಹೊಂದಿದ್ದನವನು ಬಲು ಆಕರ್ಷಕ ವ್ಯಕ್ತಿತ್ವವನು ತೋರಿತೆಲ್ಲರಿಗೂ ವಿನಯ ಗೌರವವನು. ಇಂತಿರಲವನು ಆಲಿಸಿ ತನ್ನಣ್ಣ ಇಂದ್ರಭೂತಿಯು ಸ್ವೀಕರಿಸಿದನೆಂದು ದಿಗಂಬರ ಮುನಿ ದೀಕ್ಷೆಯನು ಮುಳುಗಿ ಅಚ್ಚರಿಯ ಜಲದಿಯಲ್ಲಿಯೇ ಬಂದನವನು ಮಹಾವೀರನ ಸಮವಸರಣಕ್ಕೆ. ಮಿಡಿಯುತ್ತಿರೆ ಅವನೆದೆಯ ನಗಾರಿ ಕೌತುಕದಿ ಪ್ರವೇಶಿಸುತ್ತಲೆ ಮಹಾವೀರನ ಸಮವಸರಣವನು ದರ್ಶಿಸುತ್ತಿದ್ದಂತೆಯೇ ಭವ್ಯಮಾನ ಸ್ತಂಭವನು ದೂರವಾಗಿ ಅವನ ಮನದ ಕಷಾಯವು ಸೋರಿ ಹೋಗಿ ಮಿಥ್ಯಾತ್ವವು ತೊಲಗಿ ವ್ಯಾಮೋಹವು ಹೊರಹೊಮ್ಮಿತವನಲ್ಲಿ ಸಮ್ಯಕ್ ದೀಪ್ತಿಯು. ಅಂತೆ ವೀಕ್ಷಿಸುತನವನು ಪ್ರಶಾಂತವದನ ಮಹಾವೀರನನು ಮರೆತು ನಿಂತನವನು ತನ್ನ ದೇಹ ಭಾವವನು ಶುದ್ಧವಾಯ್ತವನ ಮನವೋ ಪುಟವಿಟ್ಟ ಚಿನ್ನದೊಲು ಅಂತೆ ಇಚ್ಛಿಸಿದನವನು ಆತ್ಮಶೋಧಕಾಗಿ ದೀಕ್ಷಿತನಾಗಲು ಒದಗಲ ಕಾಲಲಬ್ಧಿಯು ತಡೆಯಲಾಗದು ಆತ್ಮೋತ್ಥಾನವನು ಎಂದಿರಲು ಕರಗಿ ಹೋಯ್ತವನ ಮನದ ಅನುಮಾನವಲ್ಮಿಕವು ಅಳಿದು ಹೋಯ್ತವನ ದ್ವೈತಾದ್ವೈತವನ ಕುರಿತ ಸಂದೇಹ ರಾಶಿಯು ಸಂದೇಹ ರಾಶಿಯು. ಅಬ್ಬಬ್ಬಾ! ಮೋಕ್ಷ ಕಲ್ಯಾಣ ಸಂಪುಟ, ಮಹಾವೀರ ಮಹಾದರ್ಶನ. ಮಹಾಕವಿ ಡಾಕ್ಟರ್ ಲತಾ ರಾಜಶೇಖರ್ ಅವರು ಐದನೇ ಕಲ್ಯಾಣವನ್ನು ಬಹಳ ಅತ್ಯಂತ ಗಂಭೀರದಲ್ಲಿ ಕಾವ್ಯವನ್ನು ಬರೆದಿದ್ದಾರೆ. ಸೋಮಿಲಾರ್ಯನ ಯಜ್ಞೋತ್ಸವಕ್ಕೆ ಇಂದ್ರಭೂತಿಯ ತಮ್ಮ ಅಗ್ನಿಭೂತಿ ಬಂದಿರ್ತಾರಲ್ಲಿ. ಆತನು ಪ್ರಚಂಡ ಜ್ಞಾನಿ. ಅವನು ವೇದ, ಉಪನಿಷತ್ತು, ಕರ್ಮಕಾಂಡಗಳಿಗೆ ಗುರುವಾಗಿದ್ದ. ಐನೂರು ಜನ ಶಿಷ್ಯರು ಅವನಿಗಿದ್ರು. ಆಕರ್ಷಕ ವ್ಯಕ್ತಿತ್ವವನ್ನು ಹೊಂದಿದ್ದ, ವಿನಯ ಗೌರವವೂ ಕೂಡ ಇತ್ತು ಅವನಿಗೆ. ಹೀಗಿರುವಾಗ ತನ್ನ ಅಣ್ಣ ಇಂದ್ರಭೂತಿ ಈ ದಿಗಂಬರ ದೀಕ್ಷೆಯನ್ನ, ದಿಗಂಬರ ಮುನಿ ದೀಕ್ಷೆಯನ್ನ ತಗೊಂಡಿದ್ದಾನೆ ಅಂತ ಹೇಳಿ ತಿರುಗಿ ಅವನಿಗೆ ಆಶ್ಚರ್ಯವಾಯ್ತಂತೆ. ಆಗ ಅವನು ಆ ಆಶ್ಚರ್ಯವಾಯ್ತು ಅವನಿಗೆ. ಅಣ್ಣನ ಆ ದೀಕ್ಷೆ ತೆಗೆದುಕೊಂಡು ನೋಡ್ಲಿಕ್ಕೋಸ್ಕರ ಮಹಾವೀರನ ಸಮವಸರಣಕ್ಕೆ ಬರ್ತಾನೆ. ಅವನದೇ ನಗಾರಿ ಕೌತುಕದಲ್ಲಿ ಬಾ ಸಮವಸರಣವನ್ನ ಬರ್ತಾನೆ. ಸಮವಸರಣಕ್ಕೆ ದರ್ಶಿಸಿ ಬಂದ ತಕ್ಷಣವೇ ಆ ಭವ್ಯಮಾನ ಸ್ತಂಭವನ್ನು ನೋಡಿದ ತಕ್ಷಣನೇ ಮಾನಕಷಾಯವೆಲ್ಲವೂ ಕೂಡ ದೂರ ಆಯಿತು. ಅವನ ಮಿಥ್ಯಾತ್ವ ದೂರ ಆಯಿತು. ಆ ವ್ಯಾಮೋಹ ಅವನಲ್ಲಿ ಸಮ್ಯಕ್ ದೀಪ್ತಿಯ ಒಂದು ಒಂದು ಸಮ್ಯಕ್ ದೀ ಸಮ್ಯಕ್ ದೀಪ್ತಿಯ ದೀಪ್ತಿಯ ಪಾರಣೆಯಾಯಿತು. ಆಗ ಅವನು ಆ ಪ್ರ ಆ ಅವನು ಪ್ರಶಾಂತವದನಾದಂಥ ಮಹಾವೀರನನ್ನ ವೀಕ್ಷಿಸಿದ. ಅವನು ತನ್ನ ದೇಹ ಭಾವ ದೇಹ ಭಾವವೆಲ್ಲ ಶುದ್ಧ ಆಗೋಯ್ತು. ಅವನ ಮನ ಪುಟಕ್ಕಿಟ್ಟ ಚಿನ್ನದ ಹಾಗಾಯಿತು. ಅವನು ಆತ್ಮ ಆತ್ಮಶೋಧಕ್ಕಾಗಿ ದೀಕ್ಷಿತನಾಗಲಿಕ್ಕೆ ಒಂದು ಕಾಲಲಬ್ಧಿ ಅಂತಿರುತ್ತೆ. ಯಾವಾಗ ಏನು ಆಗ್ಬೇಕು ಅದಾಗಲೇಬೇಕು. ಆತ್ಮೋತ್ಥಾನವನ್ನು ನಾನು ಮಾಡ್ಕೊಳ್ಬೇಕು ಅಂತ ಹೇಳಿ ಅವನ ದ್ವೈತ ಅದ್ವೈತ, ಯಾಕೆಂದರೆ ವೈದಿಕರಲ್ಲಿ ಬರ್ತಕ್ಕಂಥ ದ್ವೈತ ದ್ವೈತ ಅದ್ವೈತ ವಿಶಿಷ್ಟಾದ್ವೈತ ಸಂದೇಹ ರಾಶಿ ಅವನಲ್ಲಿ ದೂರವಾಯಿತು. ಜೈನಾಗಮದ ಪರಮಜ್ಞಾನವೇ ಅವನಿಗೆ ಆಶ್ರವ ಅವನಿಗೆ ಬಂಧುವಾಯಿತು ಅಂತಕ್ಕಂಥದ್ದು. ಅಬ್ಬಬ್ಬ, ಒಟ್ಟಿನಲ್ಲಿ ಮಹಾವೀರ ದರ್ಶನದ ಮೋಕ್ಷ ಕಲ್ಯಾಣ ಸಂಪುಟ ಅತ್ಯಂತ ಮನೋಜ್ಞ.